ಭಗವತೆ ದಾನೇಶ್ವರಾಯ.
ಓಂ ನಮೋ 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 ಭಗವತೆ ದಾನೇಶ್ವರಾಯ.
ಸದ್ಗುರುನಾಥ ಮಹಾರಾಜ ಕಿ, ಅಪ್ಪ ದಾನೇಶ್ವರ ಮಹಾರಾಜ ಕಿ, ಅಮ್ಮ ಸುಮಂಗಲ ಮಾತಾ ಕಿ ಜೈ.
ಮಹಾರಾಜ್ ಕಿ ಜೈ. ಸ್ವರ ಮಹಾರಾಜ್ ಕಿ ಜೈ. ಕಿ ಜೈ.
ಮಂಗಲಂ ಜೈ ನಮಃ.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಸಕಲ ಬಳಗಕ್ಕೂ ನಮಸ್ಕರಿಸಿ ಇವತ್ತ ಅಪ್ಪಾಜಿಯವರು ವಿಷ್ಣು ಪರಮಾತ್ಮಾಗ ಹಾವಿನ ಸಿಂಬಿ ಹಾಕ್ಕೊಂಡು ಮನ್ಕೊಂಡಾರ್ರಿ ಅಪ್ಪ. ಇಲ್ಲಿ ಮಡಿವಾಳ ಮಾಚಾಯಿ ಬಂದಾನ್ರಿ, ಗಂಟೆ ಕಟ್ಕೊಂಡು ಕೈಯಾಗ ಹಿಡ್ಕೊಂಡ್ ಬಂದಾನ್ರಿ. ಮಡಿವಾಳ ಮಾಚಾಯಿ ಇಲ್ಲಿ ಬಂದಾನ ಕಲ್ಯಾಣದವ. ಮತ್ತು ಇನ್ನೊಬ್ರು ಕಲ್ಯಾಣ ಶರಣರವರು ಭಾಳ ದಿಪ್ಪಕಟ್ಟದಾರ ಮನಗಂಡರಿ. ಈ ಬುತ್ತಿ ಬಡ್ಕೊಂಡು ಅಲ್ಲಿ ಬರ್ಕೊಳಕತ್ತಿದ್ರು ನಾವು ಅಲ್ಲಿ ಅಡ್ಗೆ ನೀಡೋತ್ನ್ಯಾಗ. ಅವ್ರು ಬಸವಣ್ಣ ಅಲ್ಲ, ನಾವು ಬ್ಯಾರೆದವ್ರವರು, ಅವ್ರಲ್ಲಿ ಬರ್ಕೊಳಕತ್ತಿದ್ರಿ. ಮತ್ತು ಇನ್ನೊಂದೇನಪ್ಪ, ಅಪ್ಪ ಹುಮಾಲಿ ಹಾಕೊಂಡಾಗ ಅಪ್ಪ ಇಲ್ಲಿ ಹುಮಾಲಿ ಹಾಕೊಂಡು ಈ ಬುತ್ತಿ ಹೆಚ್ಚಿದಂಗೆ ಕಾಣಕತ್ತಿತ್ತು. ಒಬ್ಬರು ಅಪ್ಪನ್ ಇದೇ ಹುಮಾಲಿ ಇದ್ದು ಈ ಬುತ್ತಿ ಹೆಚ್ಚಿದಂಗೆ ಕಾಣಕತ್ತಿತ್ತು. ಮತ್ತು ಇನ್ನೊಂದೇನಪ್ಪ, ಬೆಳಗ್ಗೆ ನಾವು ಅಲ್ಲಿ ಪೂಜಾ ಕೂತಾಗ ಅನೇಕ ಮಂದಿ ದೇವತೆಗಳು, ಒಬ್ಬರೇ ಇಬ್ಬರು ಅಲ್ಲ, ಭಾಳ ಮಂದಿ ದೇವತೆಗಳು ಬಂದಾರ್ರಿ. ಮತ್ತು ಇಲ್ಲಿ ಫಸ್ಟ್ ಬಂಡಿಗೆ ಮಧ್ಯಾಹ್ನ ಬರಾಕತ್ತೀನಿ ರೀ. ಮಧ್ಯಾಹ್ನ ಬರೋ ಹೊತ್ನ್ಯಾಗ ಅಲ್ಲಿ ಗುಡಿಯಾಗ ರೀ, ನಮ್ಮ ಕೆಸರುಗೊಪ್ಪ ಗುಡಿಯಾಗ ನಾ ಬಂದು ಅಲ್ಲಿ ನಮಸ್ಕಾರ ಮಾಡಿ ದೇವಿಗೆ ಹಿಂಗೆ ಕೂತೀನ್ರಿ. ಅಲ್ಲಿ ಬರುವ ಹೊತ್ನ್ಯಾಗ ನಾ ಬಾಗಿಲಿಗೆನೆ ಒಬ್ಬರು ಸಾಧುಗಳ್ರಿ, ಅವ್ರ ಕ ಕಟ್ಟಿಗೆ ಪಾದಕ್ಕೆ ರೀ, ಹಿಂದಿನ ಕಟ್ಟಿಗೆ ಪಾದಿಗೆ ಹಾಕ್ತಿದ್ರಾಗ ಆ ಪಾದಕ್ಕೆ ಎದ್ದು ಅವ್ರ ಮಹಾತ್ಮರು ಯಾರು ಗೊತ್ತಾಗ್ಲಿಲ್ಲ. ಆಮ್ಯಾಗ ಕೃಷ್ಣ ಪರಮಾತ್ಮ ಬಾಗಿಲೊಳಗೆ ಬನ್ನಿ, ಕೃಷ್ಣ ಪರಮಾತ್ಮ ಬಂದ. ಆಮ್ಯಾಗ ಅಲ್ಲಿ ಒಳಗೆ ಹೋದ್ನಿ, ಸುಮಂಗಲವ ಬಂದ್ಲು. ನಮಸ್ಕಾರ ಮಾಡಿ ಒಂದು ಮಂತ್ರ, ದೇವಿ ಮಂತ್ರ, ಕೊಲ್ಲಾಪುರವನ ಮಂತ್ರ ಅಲ್ಲಿ ಅಂದ ನಾ ಬಂದೆ, ಅಲ್ಲಿ ಅವ್ವ ಬಂದ್ರಿ. ಆಮ್ಯಾಗ ಇಲ್ಲಿ ಬರೋಕನ ಇಲ್ಲಿ ಒಳಗಿನ ದೇವರು ಅವ್ರು ಗುಬ್ಬೇಶ್ವರ ಹತ್ತಿರಲಿ ನೀವು ಹಂಗ ಅಲ್ಲಂ ಪ್ರವೇಶ ಮಾಡಕ್ಕ ಕಾಣ್ತಿದ್ರು. ಅಲ್ಲಂ ಪ್ರಭುನ ಗೊತ್ತಾಗಲ್ಲ, ಇವ್ರು ಗೊತ್ತಾಗಲ್ಲ, ಹಂಗೆ ಕಾಣಕತ್ತಿದ್ರು ಅವರು. ಮುಂದೆ ಮುಂಜಾನೆ ನಾ ಪೂಜಾ ಕೂತ್ ಎದ್ನಿ, ಅವರು ಪೂಜಾ ಕೂತ್ರಿ, ಕೈಯಾಗ ಕಮಾಂಡ್ಲಿತ್ತು, ಪೂಜಾ ಕಮಾಂಡ್ಲಿಟ್ಟ ಪೂಜಾ ಕೂತ್ರು. ಆ ಗದಿಗ್ಯಾನವರು, ಗದಿಗ್ಯಾನ ಸ್ವಾಮಿಗಳ ಪೂಜಾ ಕೂತ್ ಅವರಂಗೆಲ್ಲ ಜಡಿ ಅವರಂಗ ಅವ್ರ ಪೂಜಾ ಕೂತಿದ್ರು. ಆ ನಂತರ ನಾನು ಹೊರಗೆ ಬನ್ನಿ ಪ್ರಸಾದ ತಗೊಳಕತ್ತೀನ್ರಿ. ಕಲ್ಯಾಣ ಬಸವನಾಗಿ ಅಪ್ಪ ವಿಭೂತಿ ಹಚ್ಕೊಂಡು ಅಪ್ಪ ಅಲ್ಲಿ ಕಲ್ಯಾಣ ಬಸವನ ಒಬ್ಬರೇ ಒಬ್ಬರ ಅಲ್ರಿ, ಅನೇಕ ಮಂದಿ ಮಹಾತ್ಮರೆಲ್ಲ ಅಲ್ಲಿ ಬಂದಿದ್ರು. ನಾವು ಪೂಟ ಕೂತಾಗ ಒಬ್ಬರ ಅಂತಿಲ್ಲ, ಅವ್ರ ಬಹಳ ಮಂದಿ ಇದ್ರು. ಆಮ್ಯಾಗ ಸುಮಂಗಲವ ಕೈಯಾಗ ತ್ರಿಶೂಲಿತ್ತು ಹಿಡ್ಕೊಂಡು ಆಕಿ ಜಗನ್ಮಾತೆ ದುರ್ಗಾದೇವಿ ಆಗಿ ಆಕಿ ಬಂದಾಳ್ರಿ. ಯಾಕೆ ಹೇಳ್ತಂದ್ರೆ ನಾನು ಆಮೇಲೆ ದುರ್ಗಾದೇವಿ ಗುಡಿಯಾಗ ಪೂಜೆ ಊಟಕ್ಕೆ ಕೂತಾಗ ಅದ ಸುಮಂಗಲವ ಅದ ಹಿಡ್ಕೊಂಡನ ಗಣಪತಿ ಕರ್ಕೊಂಡು ಅಪ್ಪ ಹಿಂಗೆ ಕೂತದ, ಹಿಂಗೆ ನಾ ಕೂತಿದ್ನಿ, ಅವಾಗ ಹತ್ತಿಸಿರ್ತು ಅದ ಮಾತು ಇವತ್ತು ಅವ ಇಲ್ಲಿ ಬಂದಾಳ.
ಆಕೆ ದುರ್ಗಾದೇವನೂ ಹೌದು, ಸೀತಾ ಮಾತೆನೂ ಹೌದು, ಕೊಲ್ಲಾಪುರ ಮಹಾಲಕ್ಷ್ಮಿ ಹೌದು, ಆಕೆ ಜಗನ್ ಮಾತೆನೂ ಹೌದು. ಅದಕ್ಕಾರ ಅವ್ರ ಅವತಾರಕ್ಕೆ ಗೊತ್ತು ಇದ್ದಾಗ ಗೊತ್ತು ಮಾಡಕೊಡಂಗಿಲ್ಲ, ಇದ್ದಾಗ ತಿಳಿಯಂಗಿಲ್ಲ, ಹೋದ್ಮ್ಯಾಗ ತಿಳ್ಕೊತೀವಿ. ಯಾವಾಗಾದ್ರೂ ಹಂಗಾಗೈತೆ. ರಾಧಾ ಆದಾಗೂ ಆಗು ಹಿಂಗೆ ಮಾಡ್ಯಾರ. ನಿದ್ದಾಗ ಏನಾಕತ್ತಂದ್ರೆ ಮನುಷ್ಯಾಗ ಮಳತನ ಬೀಳ್ತದ್ರಿ. ಮಳ್ಳಕ್ಕೆ ಬಿದ್ದು ಏನೋ ಮಾತಾಡ್ತದ್ರಿ, ಹೋದ್ಮ್ಯಾಗ ಹೌದಪ್ಪ ಕರೆ ಅಂತ ಕಟ್ ಅಂತಂದ್ರ. ಆದ್ರ ಆ ಜಗನ್ಮಾತೆ ಕೊಲ್ಲಾಪುರವನ ಅಲ್ಲಿ ನಿಲ್ಲಿದ್ರು, ಆ ಇಲ್ಲಿ ಕೆಸರಪ್ಪ ಗುಡಿಯಾಗಿದ್ರು ಅವರು. ಆ ಹಂತ ತಾಯಿ ಇಲ್ಲಿ ಬಂದಾರ, ಕೈಯಾಗ ತ್ರಿಶೂಲ ಐತಿ. ಇನ್ನೊಂದು ಹೇಳ್ತೀನಿ, ನಾ ಪೂಜಾ ಕೂತಾಗ ಇನ್ನೊಬ್ಬರು ಅವ್ರ ಮಹಾತ್ಮರು ಯಾರು ಗೊತ್ತಿಲ್ಲ, ಅವ್ರ ಕೂನಿಲ್ಲ, ಅವ್ರ ಅವ್ರೊಬ್ರು ಕಾಣಕತ್ತಿರು. ಯಾಕಂದ್ರೆ ಭಾಳ ಮಂದಿ ಮಹಾತ್ಮ ಬಂದಾರು. ಮತ್ತು ಅಲ್ಲಿ ಬರ್ಕೊಳತ್ನಾಗ ಬ್ರಹ್ಮ ಬರ್ಕೊಳಕತ್ಯಾನ, ಮಹಾತ್ಮ ಬರ್ಕೊಳಕತ್ಯಾನ, ಅನೇಕ ಮಂದಿ. ಮೊನ್ನೆ ನಾನು ಆಸಂಗ್ಯಾಗ ಮಣ್ಕೊಂಡಿದ್ದ ಘಟನೆ ಆಗೈತ್ರಿ. ಹಿಂಗೆ ಅಮ್ಮನ ಅಪ್ಪನ ಮಂಟಪ ಇಲ್ಲೈತಿ, ಅಲ್ಲೊಂದು ಮಂಟಪ ಆಗಿತ್ತು ಅಲ್ಲಿ ಲಾಸ್ಟ್ ಹಚ್ಕಡೆ. ಈ ಮಂದಿ ಹಿಂಗೆ ಕೂತಿತ್ತು, ಅತ್ತಾಗ ಅರ್ಧ ಮಂದಿ ಇತ್ತಾಗ ಅರ್ಧ ಮಂದಿ ಕೂತಿತ್ತು. ಹಿಂಗೆ ಕೂತಾಗ ಅಲ್ಲಿ ಶ್ರೀಶೈಲ ಗುರುಗಳು ಪ್ರವಚನ ಮಾಡ್ತಿದ್ರು. ಅಪ್ಪ ಇಲ್ಲೇ ಇದ್ರು. ಅಲ್ಲೊಂದು ಮಂಟ ಮಂಟಪ ಯಾಡಾಗಿದ್ದು, ಮಂಟಪ ಮಂದಿ ಒಂದ ಗುಂಪು ಐತಿ, ಅರೆ ಮಂಟಪ ಹಿಂಗೊಂದು ಹಂಗೊಂದು ಮಂಟಪ ಆಗಿತ್ತು. ಶ್ರೀಶೈಲ ಅಪ್ಪಗಳು ಪ್ರವಚನ ಮಾಡ್ತಿದ್ರು. ನಾ ತಳಗ್ ಕೂತಿದ್ನಿ, ಅಪ್ಪ ಅಲ್ಲಿ ಅಲ್ಲಿ ಅಲ್ಲ ನಾನು ತಳಗ್ ಕೂತಿದ್ನಿ ಮಂದ್ಯಾಗ. ನಾ ನಮ್ಮ ಮಂದ್ಯಾಗ ಕೂತಿದ್ನಿ, ಇವ್ರು ಮ್ಯಾಗ ಕೂತಿದ್ರು, ಅವ್ರು ಮ್ಯಾಗ ಕೂತಿದ್ರು. ಆ ಸ್ವಪ್ನದಾಗ ಆ ಘಟನೆ ಇದು. ಅದು ಎಲ್ಲಿ ಮುಂದೆ ಏನಾಯ್ತು ಅಪ್ಪ ಗೊತ್ತದು. ಆಮ್ಯಾಗ ಮತ್ತೆ ಮರ್ದಿನ ಮರ್ದಿನ ಮತ್ತೇನಾಯ್ತಂದ್ರೆ ಮೂರು ದೇವ್ರು, ಒಂದ ಕರಿ ಮೂರ್ತಿ ಇತ್ತು ಒಂದ್ ಕಡೆ ಇತ್ತು, ಅದು ನೋಡ್ಕೊಂಡು ಮುಂದೆ ಬಂದು ಶಿವನ ಮೂರ್ತಿ ಇತ್ತು. ಶಿವನ ಮೂರ್ತಿ ನೋಡೇನ್ರಿ, ಇನ್ನೊಬ್ಬ ಹುಡುಗಿದ್ರ ಅವ ಇಷ್ಟೊತ್ತು ಡುಮುಕ್ಕಿದ್ರ ಅವ, ಅವ್ನ ಜಳಕನ ಮಾಡ್ಸಿನಿ ಪಟ್ನ ಎಚ್ಚರ ಆತ. ಯಾರು ಗೊತ್ತಾಗಿಲ್ಲ, ಅಪ್ಪನ ಗೊತ್ತಾಗಿಲ್ಲ, ಪರಶುರಾಮ್ ಗೊತ್ತಾಗಿಲ್ಲ. ಆ ದೇವ್ರ ಮೂರ್ತಿ ಮಾತಾಡ್ತಿದ್ದು ರೀ ಅವು. ಮೂರ್ತಿ ಮಾತಾಡ್ತಿದ್ದು, ಮೂರ್ತಿ ನಮಗೆ ಮಾತು ನೆನಪಿಲ್ಲ, ಮೂರ್ತಿ ಮಾತಾಡ್ತಿದ್ದು. ಆ ನಂತರ ಮತ್ತೆ ಮರುದಿನ ಏನಾತಂದ್ರ ಒಂದು ಕಂಚಿನ ಬಸವಣ್ಣ ಆತು. ಅಲ್ಲ ಪೂಜೆ ನಾ ಮಗ್ಗಲೇ ಕೂತಿದ್ನಿ ಪೂಜೆ ಮಾಡಕ, ಒಂದ್ ದೇವಿ ಮೂರ್ತಿ ಇತ್ತು, ಹಿಂಗ ಇಡಾಕತ್ತೀನ್ರಿ, ಅದು ಜರಿ ಆಕತ್ತಿ ಹಂಗ. ನಾವು ನಮ್ಮ ನಂದಿಗೆ ಕಾಲಿಗೆ ಇಟ್ನಿ, ಹಿಂಗೆ ಎದಿ ಮ್ಯಾಗ ಇಟ್ನಿ, ಎಲ್ಲ ಕಡೆಗೆ ನಂದಿನ ಹೊಳಗೆ ಹೊರಗೆ ಬಂದು ಗೆದ್ದ ಆ ಜಗ ಬಿಟ್ಟು ಅಲ್ಲಿಡ ತಿಳ್ಕೊಂಡ. ಎಲ್ಲಿ ತಾನ್ ಜಗಕ್ಕ ಆ ದೇವಿ ಮೂರ್ತಿ ಅಲ್ಲಿ ಇಡಪ್ಪ ಅಂತ ಅವ್ನ ನಂದಿನ ಎದ್ದು ಕಡ್ಯಾಕ ಬಂದು, ಯಾವ ರೀ ಕಂಚಿನ ಮೂರ್ತಿನ ಎದ್ದು ಕಡ್ಯಾಕ ಬಂತು, ನಾ ಪಟ್ನ ಎಚ್ಚರ ಆಗಿಬಿಡ್ತು. ಹಿಂಗ ಅನೇಕ ಘಟನೆಗಳನ್ನ ಅಪ್ಪ ತೋರಿಸ್ತಾನ. ನೀವಲ್ಲ, ನೀವು ಹಿಂಗಿನ ಗೊತ್ತೇ ಇಲ್ಲ ಅದು. ಅವ ಲಕ್ಕ ಜಗತ್ತಿನ ಮಂದಿ ನೋಡಾಕ ಬಂದಾನ. ಎಷ್ಟು ಮಂದಿ ಎಷ್ಟು ಭಕ್ತಿ ಮಾಡ್ತಾರ, ಸಾಮಾನ್ಯ ಭಕ್ತಿ ಯಾವುದು, ವಿಶೇಷ ಭಕ್ತಿ ಯಾವುದು, ಅರ್ಧಮರ್ಧ ಭಕ್ತಿ ಯಾವುದು, ಹಿಂಗೆ ನೋಡ್ಕೊಂಡ ಅವ್ರ ವ್ಯವಹಾರ ನೋಡ್ಕೊಂಡ ಅವ್ರ ಆಯಾ ಸ್ಥಾನಕ್ಕೆ ಮುಟ್ಸಾಕ್ ಬರ್ತಾನ. ನಿಮ್ಮ ಪಗಾರ ನಿಮ್ಗೆ, ನಮ್ಮ ಪಗಾರ ನಮ್ಗೆ, ಒಳ್ಳೇದ ಮಾಡಿ ಕೆಟ್ಟದ ಮಾಡ್ರಿ, ಅದು ಯಾರಿಗೆ ಬಿಟ್ರೆ ಹಬ್ಬದಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಬುತ್ತಿ ನಿಮಗೆ ಕಟ್ತಾನ. ಅವಂಗ ಪಾಪನೂ ಇಲ್ಲ, ಅವಂಗ ಪುಣ್ಯನೂ ಇಲ್ಲ. ನೀವು ಒಳ್ಳೇದು ಒಳ್ಳೇದು ಮಾಡಿದಿ ಒಳ್ಳೇದು ಕೊಡ್ತಾನೋ, ಕೆಟ್ಟ ಮಾಡಿದಿ ಕೆಟ್ಟ ಕೊಡ್ತಾನೋ ಅವಂತಾನೋ, ನೀ ಮಾಡಿದ್ ನೀವು ತಮ್ಮ ನನಕಾಗಿ ಏನಿಲ್ಲ. ಇಷ್ಟ ಭಗವಂತನ ಲೋಕದ ಆಟ ಐತಿದು. ಅದಕ್ಕೆ ಅವ ದೇವರ ಮನೆಯದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗೆಲ್ಲ ನಂಗೆ ಈ ದೇವ್ರ ಮನೆ ಜಗತ್ತೆಲ್ಲ ಒಂದೇ ಐತಿ. ಆ ಮನ್ಯಾಗ ನೀವು ನಾವು ಬಂದೇವಿ, ನೀವು ಬಂದಿರಿ ನಾವು ಬಂದೇವಿ. ಬಂದ್ರೆ ಅವ್ರದಾಗ ಅಂದ್ರಲ್ಲ ಅವ್ರು ಸ ಮಹಾತ್ಮರು ತಿಳಿಯಂಗಿಲ್ಲ. ಹೌದು ತಿಳಿಯಂಗಿಲ್ಲ. ಆಗ ಅವ್ರು ಸಾಧಕರವರು, ಅವ್ರ ದೇವತೆಗಳಲ್ಲ. ಏನೋ ಪುಣ್ಯ ಮಾಡಿದ್ರು ಪುಣ್ಯದಿಂದ ನಾಲ್ಕು ಮಂದಿಯಾಗ ಮೆರಿತಾರ, ಅಥವಾ ನಾಲ್ಕು ನಾಲ್ಕು ಸ್ವಲ್ಪ ಸಣ್ಣಂಗೆ ಶಕ್ತಿ ಬಂದಿರ್ತಾವ ಅವ್ನು ಕೊಟ್ಟಾಗ. ನಿಜವಾದ ಪರಮಾತ್ಮವ್ರು ಅಲ್ಲ. ಅವ್ರೇನಪ್ಪ ಹಿಂದಿನ ಪುಸ್ತಕ ಮ್ಯಾಗ ಆಧಾರ ಮ್ಯಾಗ ಏನೋ ನೀತಿ ಹಿಡ್ಕೊಂಡು ಹೋದ್ರು ಸ್ವಲ್ಪ ಶಕ್ತಿವಂತರಾಕಾರು. ನೀತಿ ಇಲ್ಲ, ಶಕ್ತಿ ಬರಂಗಿಲ್ಲ. ಅದಕ್ಕೆ ಇಲ್ಲಿ ಏನಂತಪ್ಪ ಸ್ವಯಂ ಶಕ್ತಿ ಇದು, ಯಾರಿಗೂ ಹರಕತ್ತಿಲ್ಲ, ಇನ್ನೂ ಬಂದ ಹರಕತ್ತಿಲ್ಲ, ಸ್ವಯಂ ಶಕ್ತಿ ಐತಿ. ಅಂಥ ಸ್ವಯಂ ಶಕ್ತಿ ಬಂದಾಗ ನಾವು ಏನು ಮಾಡಬೇಕು, ತಿಳ್ಕೋಬೇಕು. ಅದನ್ನು ತಿಳ್ಕೊ ಅಂತ ಚಿಕ್ಕಯ್ಯಪ್ಪ ಹೇಳೋಣ. ಯಾರ್ಯಾರೇ ಚಿಕ್ಕಯ್ಯಪ್ಪ ಹೇಳೋನು. ಆ ಚಿಕ್ಕಯ್ಯಪ್ಪನ ಈಗ ನಿನ್ನೆ ನಾ ಹಾಸಂಗ್ಯಾಗ ಮನ್ಕೊಂಡಾಗ ಬೆಳಗ್ಗೆನ ನಾ ಹಾಸ್ಯ ಮಕ್ಕೊಂಡೇನ್ರಿ, ಚಿಕ್ಕಯ್ಯಪ್ಪ ಸೈಕಲ್ ತೊಗೊಂಬರಾಯ್ತದ್ರಿ. ಸಾಯ್ ಚಿಕ್ಕಯ್ಯಪ್ಪ ಚಿಕ್ಕಯ್ಯಪ್ಪ ಸೈಕಲ್ ತೊಗೊಂಡು ಕೈ ಕೊಟ್ಟು ಹಾಕೊಂಡು ಬರಾಕತ್ತಿರು. ಅಂತ ಚಿಕ್ಕಯ್ಯಪ್ಪ ಯಾರೂ ಅಲ್ಲ, ಅಪ್ಪನ ಚಿಕ್ಕಯ್ಯಪ್ಪ ಸದಾಶಿವಪ್ಪ ಮೊದ್ಲ ಬಂದಾನ್ರಿ. ಒಬ್ಬಕ್ಕೆ ದೇವಿ ಮಗ್ಗಲ್ದಾಗಿದ್ರಿ. ಆ ಕೊಲ್ಲಾಪುರ ಅವನ ಸೀತಿ ಮನೆ ಗೊತ್ತಾಗ್ಲಿಲ್ಲ, ಆ ಸಿತ್ತಿ ಮನೆವ ಇರಬೇಕು ಅಂತ ಅನ್ಸಾಕತ್ತು. ಸದಾಶಿವಪ್ಪ ಸಿತ್ತಿ ಮನೆವ ಕೂಡೇ ಬಂದಾರಿ. ಅಲ್ಲೇ ಕಾಣಕತ್ತಿರದ ಫಸ್ಟಿನ ಅಪ್ಪ ಅಲ್ಲಿ ಬರೋತ್ನಾಗ ಕಾಣಕತ್ತಿರು. ಅಂತ ಈ ಜಗತ್ತದ ಈ ದೇವತಾ ಲೋಕದ ಇದು ಸಾಧಕ ಲೋಕ ಅಲ್ಲ, ಇವು ಸಾಧಕರಲ್ಲ, ಸಿದ್ಧರು ಅಲ್ಲ. ಸಿದ್ಧರ ಮ್ಯಾಗಿನ ಸಿದ್ಧರು ಅಂದ್ರೆ ಲೋ ದೇವಲೋಕ ಸಿದ್ಧರು. ಅದಕ್ಕೆ ಮಹಾನ್ ಸಿದ್ಧರು ಇವು. ಇವ್ರ ಸಿದ್ಧಿ ಅಳಗಾಲ ಆಗಂಗಿಲ್ಲ, ಉಳ್ಕವ್ರ ಸಿದ್ಧಿ ಅಳಗಾಲ ಆಕ್ಕಾವು. ಅವ್ರು ಹೆಂಗ ಸಾಹುಕಾರಕ್ಕೆ ನಾಶ ಆಕ್ಕಾವು, ಇವ್ರ ಸಾಹುಕಾರಕ್ಕೆ ನಾಶ ಆಗಂಗಿಲ್ಲ. ಅದಕ್ಕೆ ನಿಜವಾದ ಸ್ವಯಂ ಶಕ್ತಿ ಐತ್ಲ ಈ ಸಾಹುಕಾರಿಕೆಗೆ ಆ ಶಕ್ತಿ ಸಾಮಾನ್ಯ ಶಕ್ತಿಗೆ ನಾಶ ಆಕತಿ. ಅದಕ್ಕೆ ನಾಶ ಆಗೋ ಮಂದಿ ಬೆನ್ನು ಹತ್ತಬೇಡ್ರಿ, ಯಾವ್ದು ನಾಶ ಆಗೋದಿಲ್ಲ ಅವ್ರ ಬೆನ್ನು ಹತ್ತಿರಿ ಅಂತ ಹೇಳ ನಾನು ಮಾತು ಅಪ್ಪನ ಪದಕ್ಕೆ ಒಪ್ಪಿಸ್ತಾ ಇದ್ದೇನೆ.